ಎಷ್ಟೇ ಭಿನ್ನಾಭಿಪ್ರಾಯ ಇದ್ದರೂ ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ DK Shivakumar ಅವರು, they are putting up a united front, ಒಂದು ಒಗ್ಗಟ್ಟಿನ ರಾಜಕೀಯದ ಒಂದು ಸಂದೇಶವನ್ನು ಈ ರಾಜ್ಯದಲ್ಲಿ ಅವರು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅದರಲ್ಲಿ ಎರಡು ಮಾತಿಲ್ಲ. ಅದೇ ಕಾರಣದಿಂದನೇ ಅವರು 23ರಲ್ಲಿ ಇಷ್ಟು ದೊಡ್ಡ ಒಂದು ಸಂಖ್ಯೆಯಲ್ಲಿ, ಅದು ಒಂದು ಕಾರಣ.
ಸರ್, ಬಿಜೆಪಿಯಲ್ಲಿ ಬಣ ರಾಜಕೀಯ ಜಾಸ್ತಿ ಆಗಿದೆ ಅಲ್ಲ ಸರ್?
ಯತ್ನಾಳ್ ಮತ್ತೆ ವಿಜಯೇಂದ್ರ ಅವ್ರ ಮತ್ತೆ
ಏನಾಗ್ತದೆ ಈ ರಾಜಕಾರಣದಲ್ಲಿ, ಅಧಿಕಾರದಲ್ಲಿದ್ದಾಗ ಒಂಥರ ಬಣ, ಕಾಂಗ್ರೆಸ್ಸಲ್ಲಿ ಇಲ್ವಾ ಇವತ್ತು ಸರ್ಕಾರದಲ್ಲಿ ಬಣಗಳಿಲ್ವಾ? ಎಷ್ಟು ಬಣಗಳು? ಒಂದು ಕ್ರಿಕೆಟ್ ಟೀಮೇ ಮಾಡ್ಬೋದು ಚೀಫ್ ಮಿನಿಸ್ಟರ್ಗಳ ಲೆಕ್ಕ, 1 2 3 4. ಮೊನ್ನೆ ನಮ್ಮ KH ಮುನಿಯಪ್ಪನವರು ನಮ್ಮ ಹಿಂದೆ ಲೀಡರ್ ಆಗಿದ್ದಂಥವ್ರು, ನಮ್ಮ ನಾಯಕರು, ಅವರು ಕೇಳಿದ್ದಾರೆ, ತಪ್ಪೇನಿದೆ? I am the senior most ಇದ್ದೀನಿ, ನಾನು ಯಾಕ್ರಿ ಆಗ್ಬಾರ್ದು ಚೀಫ್ ಮಿನಿಸ್ಟ್ರು ಅಂತ ಹೇಳಿದ್ದೀನಿ. Can you label as KH Muniyappa ಅವ್ರದ್ದು ಒಂದು ಗುಂಪಾಗಿದೆ ಅಂತ ಹೇಳೋಕ್ಕಾಗುತ್ತಾ?
ಸರ್, ವಿಜೇಂದ್ರಗೆ ರಾಜೀನಾಮೆ ಕೊಡಬೇಕು ಅಂತ ಅವರು ಒತ್ತಾಯ ಮಾಡ್ತಾರೆ.
ವೈಯಕ್ತಿಕ ಅಭಿಪ್ರಾಯಗಳು ನಂದು ಒಂದಿರುತ್ತೆ, ಆದರೆ ನಾನು ಎಲ್ಲರಿಗೂ ನಮ್ಮ ಪಕ್ಷದವ್ರಿಗೆ ನಾನು ಇಷ್ಟೇ ವಿನಂತಿ ಮಾಡ್ತೀನಿ, ಎಲ್ಲರದು ನಮ್ಮ ನಮ್ಮ ಲೆಕ್ಕಾಚಾರಗಳು ಇರುತ್ತೆ, ರಾಜಕಾರಣ ಅಂದರೆ ಲೆಕ್ಕಾಚಾರನೂ ಇರುತ್ತೆ, ನಮ್ಮ ಅಭಿಪ್ರಾಯಗಳು ಇರುತ್ತೆ.
ಸರ್, ಉಪಚುನಾವಣೆ
ಆದರೆ ಇದನ್ನು ಎಲ್ಲಿ ಯಾವ ವೇದಿಕೆಯಲ್ಲಿ ನಾವು ವ್ಯಕ್ತಪಡಿಸ್ಬೇಕು? ನನ್ನ ಪ್ರಕಾರ ಈಗ ಬಣ ಅಂತ ಈ ರೀತಿಯಲ್ಲಿ ಓಡಾಡಿದ್ರೆ ಏನಾಗುತ್ತೆ, ನಿಮ್ಮ ಕೇಸ್ ವೀಕ್ ಆಗುತ್ತೆ. ನಿಮ್ಮ ಕೇಸು ಸ್ಟ್ರಾಂಗ್ ಆಗಬೇಕು ಅಂದರೆ ಎಲ್ಲಿ ಹೇಳ್ಬೇಕು ಅಲ್ಲಿ ಹೇಳ್ಬೇಕು. ಇದನ್ನೆಲ್ಲ ಸರಿ ಮಾಡ್ಕೊಂಡು ಹೆಂಗೆ ಹೋಗ್ಬೇಕು? ಯಾರು ಅಧಿಕಾರದಲ್ಲಿರ್ತಾರೆ ಅವ್ರು ಹೋಗ್ಬೇಕು ಮುಂದಕ್ಕೆ. ಅಧಿಕಾರದಲ್ಲಿರೋರು ಎಲ್ಲರನ್ನೂ ಕೂಡ ಸಮಾಲೋಚಿಸ್ಕೊಂಡು ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೊಂಡು ಹೋದರೆ ಅವ್ರ ಕೆಲಸ ಮತ್ತಷ್ಟು ಸುಲಭ ಆಗ್ತದೆ, ಸುಗಮ ಆಗ್ತದೆ.
ಸರ್, ಹಾಸನದಲ್ಲಿ ಕಾಂಗ್ರೆಸ್ ಸಮಾವೇಶ ಮಾಡೋಕೆ ಹೊರಡ್ತಾ ಇದೆ. ಸೊ ಕೆಲವೊಂದು ಉಪಚುನಾವಣೆ ಬಳಿಕ ಮೂಡ ಕೇಸ್ ಆದ ನಂತರ.
ಸರ್ಕಾರ ಇದ್ದಾಗ ನಾವು ಕೂಡ ಅನೇಕ ಈ ರೀತಿಯ ಸಭೆಗಳು ಮಾಡಿದ್ದೀವಿ, ಲಕ್ಷಾಂತರ ಜನ ಸೇರಿಸಿದ್ದೀವಿ, ಸೇರಿದ್ದಾರೆ, ಸಾವಿರಾರು ಜನ ಸೇರಿದ್ದಾರೆ.
ಸ್ವಾಭಿಮಾನಿ ಸಮಾಜ.
ಫಲಿತಾಂಶ ಏನಾಯಿತು?
ಸರ್, ಈಗ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಮತ್ತೆ ಮುಂದೂಡ್ತಾನೆ ಇದ್ದಾರೆ.
ನಾನು ಯಾವಾಗಲೂ ಅದನ್ನೇ ಹೇಳಿದ್ದೀನಿ, ಉಪಚುನಾವಣೆಗಳು ಗೆಲ್ಲೋದಕ್ಕೂ ಸಾಮಾನ್ಯ ಚುನಾವಣೆಗಳು ಗೆಲ್ಲೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಲೋಕಸಭೆಯಲ್ಲಿ ಯಾಕೆ ಸೋತರು ಕಾಂಗ್ರೆಸ್ಸು? 3 ಉಪಚುನಾವಣೆ ಗೆದ್ದಿದ್ದಾರೆ. ಯಾವ ರೀತಿ ಗೆದ್ದಿದ್ದಾರೆ ನಾನೇನು ವಿಶ್ಲೇಷಣೆ ಮಾಡೋಕ್ಕೆ ಹೋಗಲ್ಲ. ನಾವು 14 ಸೀಟ್ ಗೆದ್ದಿದ್ವಿ ಹಿಂದೆ ಬೈ ಎಲೆಕ್ಷನ್ನಲ್ಲಿ. ಬೈ ಎಲೆಕ್ಷನ್ ರಿಸಲ್ಟ್ನ ಭಾಳ ಅದಕ್ಕೆ ವಿಶ್ಲೇಷಣೆ ಮಾಡೋದು, ಅದರಿಂದನೇ ಸರ್ಕಾರದಿಂದನೇ ಗೆದ್ದಿದೆ, ಸರ್ಕಾರದ ಒಳ್ಳೆಯ ಯೋಜನೆಗಳಿಂದ ಗೆದ್ದಿದೆ ಅಂತ ಹೇಳೋವಂಥದ್ದು ಅರ್ಥೈಸೋದು ಸರಿಯಲ್ಲ.
ಸರ್, ಈ ಬಿಜೆಪಿ ಅವ್ರು ಯಾವ ರೀತಿ ಈ ಸರಿ ಒಗ್ಗಟ್ಟಾಗ್ಬೇಕು ಸರ್?
ನಾವು ಅದಕ್ಕಿಂತ ಡಬಲ್ ಒಗ್ಗಟ್ಟಾಗಬೇಕಾಗಿತ್ತು. ದುರದೃಷ್ಟ, ಏನಾಗಿದೆಯೋ ಏನೋ ಗೊತ್ತಿಲ್ಲ.
ಅರುಣ ಲೋಗೋ ಸ್ವಲ್ಪ ಕೆಳಗಡೆ ಮಾಡು.
ನಮ್ಮ ಉನ್ನತ ಮಟ್ಟದ ನಾಯಕರುಗಳು ಇದನ್ನೆಲ್ಲ ಕೂಡ ಗಮನಿಸ್ತಾ ಇದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಸಮಯಕ್ಕೆ ಸರಿಯಾಗಿ ಆದಷ್ಟು ಬೇಗ ಇದನ್ನೆಲ್ಲ ಕೂಡ ಸರಿ ಮಾಡಿ, ಯಾಕೆಂದರೆ ಜನರು, ರಾಜ್ಯದ ಜನರು ಬಯಸ್ತಾ ಇದ್ದಾರೆ ಇಂಥ ಕೆಟ್ಟ ಸರ್ಕಾರ ಬೇಗ ಹೋಗಬೇಕು ಅಂತ.